Once upon a time, this is my ಅಡ್ಡ. ಚೆನ್ನಾಗಿತ್ತು, ತುಂಬ ಮೆಮೊರಿ ಕೊಟ್ಟಿದೆ, ತುಂಬ ಕಲ್ತಿರೋ ಜಾಗ ಅಂತಲೂ ಹೇಳ್ಬೋದು. ಅಂದರೆ ಕೆಲವು ಸರೌಂಡಿಂಗ್ ಇದೆ, ಬೇಡ ಪರ್ಸ್ನಲ್ ಡೀಪಾಗಿ ಹೋಗೋದು ಬೇಡ ಬಿಡಿ. ಅಂದರೆ ಹಬ್ಬದ ದಿನ ತುಂಬ ಅಂದರೆ ತುಂಬ ಓಡಾಡಿಸ್ಬಿಟ್ಟಿದ್ದೀನಿ. ಗಲ್ಲಿ ಗಲ್ಲಿ ಒಳಗಡೆ ಒಳ್ಳೆ ಸೈಕಲ್ ಓಡಾಡ್ಸ್ದಂಗೆ ಓಡಾಡಿಸ್ಬಿಟ್ಟಿದ್ದೀನಿ ಗಾಡಿನ. ಆ ಸೌಂಡ್ಗೂ, ಆ ಪರ್ಫಾರ್ಮೆನ್ಸ್ಗೂ, ಆ ವಿಂಡ್ ಬ್ಲಾಸ್ಟ್ಗೂ ಎಲ್ಲ ಬ್ಲಾಸ್ಟೇ. ಕೆಲವರು ಇಷ್ಟನೂ ಪಟ್ಟವ್ರೆ, ಇಷ್ಟನೂ ಪಡ್ತವ್ರೆ ಈಗೂ ಕೂಡ. ಸೊ ದೃಷ್ಟಿ ಆಗಿದೆ ಅನ್ನೋ ಒಂದು ಗಿಲ್ಟ್ ಕಾಡ್ತಾಯಿತ್ತು. ಸೊ ಅದಕ್ಕೆ ಹೋಗಿ ನನ್ನ ಗಾಡಿ ಮೇಲೆ ಬಿದ್ದಿರೋ ಕಣ್ದೃಷ್ಟಿ ಎಲ್ಲ ಕರ್ಪೂರ ಥರ ಉರ್ದೋಗ್ಲಿ ಅಂತ ತಾಯಿ ಮುಂದೆ ನಿಂತ್ಕೊಳೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಸಮಾಧಾನ ಆಯ್ತಪ್ಪ, ಏನೋ ಒಂಥರ ಮಿಸ್ ಹೊಡಿತಾ ಇತ್ತು. ಸೊ ಇವಾಗ ಕ್ಲಾರಿಟಿಯಾಗಿದೆ. ಸೊ ಅದಕ್ಕೆ ಹೇಳೋದು, ಯಾವ ಗಾಡಿಗಳ್ನ ಎಲ್ಲಿ ಓಡಿಸ್ಬೇಕೋ ಅಲ್ಲೇ ಓಡಿಸ್ಬೇಕು, ಎಲ್ಲಂದ್ರೆ ಅಲ್ಲಿ ಓಡಿಸಿದ್ರೆ ಈ ಥರ ಆಗುತ್ತೆ ಅಂತ. ಸೊ ಇವಾಗ ಹಿಂಗೋ ಒಂದು ಸ್ವಲ್ಪ ಸಮಾಧಾನ ಆಯ್ತು, ಆ ಗಾಡಿಗೂ ಒಂದು ಸ್ವಲ್ಪ ರಿಲೀಫ್ ಆದಂಗೆ ಆಯಿತು, ನನಗೆ ಸ್ವಲ್ಪ ಸಮಾಧಾನ ಆಯಿತು. ಸೊ ಅದಕ್ಕೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.